ಚಿಕ್ಕ ಮಕ್ಳು ಡ್ರಾಯರು, ಎಲ್ಲಾ ರೀತಿ ಡ್ರಾಯರ್ಗಳು ಇಲ್ಲಿವೆ.
Hundred hundred hundred. ಚಿಕ್ಕಪೇಟೆಯಲ್ಲಿ ಏನ್ ತಗೊಂಡ್ರು ಹಂಡ್ರೆಡ್, ಮಾನ ತಗೊಂಡ್ರು ಹಂಡ್ರೆಡ್, ಮರ್ಯಾದೆ ತಗೊಂಡ್ರು ಹಂಡ್ರೆಡ್, ಆಟೋ ಹಂಡ್ರೆಡ್. ಓಕೆ,
ಏನೇ ತಗೊಂಡ್ರು ನೂರು ರೂಪಾಯಿ ಅಷ್ಟೇ.
ಇನ್ನೂರ ಐವತ್ತು.
ಇವತ್ತಿನ ವಿಡಿಯೋಗೆ ಸ್ವಾಗತ. ಹಾ ತಡ್ರಿ, ತಗೋತೀವಿ.
ಹಲೋ ಗೈಸ್, ಇವತ್ತಿನ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಭಾನುವಾರ, ಅದಕ್ಕೆ ನಾವ್ ಎಲ್ಗ್ ಹೋಯ್ತಿದೀವಿ ಅಂದ್ರೆ ಚಿಕ್ಕಪೇಟೆಗೆ ಹೋಯ್ತಿದೀವಿ. ಏನಕ್ಕಂದ್ರೆ ಏನಕ್ಕೂ ಇಲ್ಲ, ಅಲ್ಲಿ ಹೋತದ್ಮೇಲೆ ಗೊತ್ತಾಯ್ತದೆ.
ಅಲ್ನೋಡಿ ಧೂಮ್ ಫೋರು.
ಗೈಸ್, ಫೈನಲಿ ಚಿಕ್ಕಪೇಟೆಗೆ ಬಂದು ಫುಲ್ ಚಳಿ ಐತೈತೆ, ನನ್ ಕೈ ಫುಲ್ ಫ್ರೀಸಿಂಗ್ ಐತೈತೆ.
ನಂದು ಇದು ಈ ಕಡೆ ಫ್ರೀಜ್ ಆಗೋಗೈತಿ ಎರಡು.
ಗೈಸ್, ಈ ಸುವ್ವು ಅವಂದು
ನಾಚಿಕೆ ಆಗೋದಿಲ್ಲ ಈ ಥರ ಮಾತಾಡೋದಕ್ಕೆ?
ನಾನ್ ಶೂ ತಕೊಳಕ್ ಹೋಗ್ಬೇಕು ಇವಾಗ, ಬನ್ನಿ ತಕೊಳ್ತೀನಿ. Guys, I want to purchase shoe.
ಅಷ್ಟೇ.
Raj complex ಹತ್ರ ಬನ್ನಿ, ಏನೇ ತಕೊಂಡ್ರೆ ಇನ್ನೂರ ಐವತ್ತು ಅಷ್ಟೇ. Offer offer offer.
ನೋಡಿ, ಬರ್ಲಿಲ್ವಾ? ಎಲ್ಲಿಗೆ ಬರ್ಬೇಕಣ್ಣ ಇದು ತಗೋಬೇಕು ಅಂದ್ರೆ? ಹಾ, ಮಹಾದೇವ್ ಮೆಟಲ್ಸ್. ಹಾ, ಬನ್ನಿ ಇಲ್ಲಿ.
ಏನೇ ತಗೊಂಡ್ರು ನೂರು ರೂಪಾಯಿ ಅಷ್ಟೇ.
ಇನ್ನೂರ ಐವತ್ತು.
ಏನೇ ತಗೊಂಡ್ರು ಇನ್ನೂರ ಐವತ್ತು ಅಷ್ಟೇ.
ನಿನ್ ಜನ್ಮಕ್ಕೆ ಹೋಗು.
ಜನಸಾಗರ.
ಊರಲ್ಲಿ ಇಷ್ಟೊಂದ್ ಜನ ಸೇರಕ್ಕಿಲ್ಲ ಗೈಸ್.
ಊರಲ್ಲಿ ಜಾತ್ರೆಗೂ ಇಷ್ಟೊಂದ್ ಜನ ಸೇರಲ್ಲ.
ಹೌದು.
ಚಡ್ಡಿ ಬನಿಯನ್ ಕಾಚಗಳೆಲ್ಲ ಹಂಡ್ರೆಡ್.
ಅರ್ಜೆಂಟ್ ಆಗೈತೆ ಕಣ ಹುಚ್ಚ ಮಾಡಕ್ಕೆ. ಗೈಸ್, ಮೊದ್ಲು ನನ್ಗೆ ಹುಚ್ಚ ಮಾಡ್ಬೇಕು.
ಒಳ್ಳೆ ವಾಶ್ರೂಮ್ ಅಂತ ಒಂದೂವರೆ ಕಿಲೋಮೀಟರ್ ನಡ್ಸ್ಕೊಂಡ್ ಬಂದ ಒಂದ್ ಚಿಕ್ಕಪೇಟೆಯಲ್ಲಿ ಎಲ್ಲೋದ.
ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ಏನಿದು?
ಇದೇನ್ ಗೊತ್ತಿಲ್ಲ.
ಗಾಂಜ್
ಇದೇನ್ ಕೇಳಿದ್ರು?
ಏನು ಬಟರ್ಫ್ಲೈ?
Water plant.
ಯಾಕೋ ಡೌಟ್ ಇದೆ ಗಾಯ್ಸ್ ನಂಗೆ.
ಇದೇ ಫಸ್ಟ್ ಟೈಮ್ ನಾನು ಕೇಳಿದ್ದ ವರ್ಡ.
ನಂಗೆ ಚಿಕ್ಕಪೇಟೆ ಇದು ಏನ್ ಬೇಕಾದ್ರೂ ಆಗ್ಬೋದು. Police police police.
Guys, ಅಲ್ಲಿ ಅಷ್ಟೊಂದ್ ಜನ ಅವ್ರೆ, ಏನಕ್ಕೆ ಅವ್ರೆ ಅಂತ ಗೊತ್ತಿಲ್ಲ. ಬನ್ನಿ, ಏನ್ ಅಲ್ಲಿ ಏನ್ ಮಾಡ್ತಾ ಇದಾರೆ ಅಂತ ನೋಡೋದ.
ಆಟೋ ಆಟೋ ಅಣ್ಣ ಜಸ್ಟ್
ಅಣ್ಣ ಮೈಕ್ ಹಿಡ್ಕೊಂಡ್ ಮಾಡ್ತಾವ್ರ ಅಲ್ಲಿ, ಮೈಕ್ ಹಿಡ್ಕೊಂಡು.
ಆಯ್ ಮೈಕ್ ಹಿಡ್ಕೊಂಡ್ ಮಾಡ್ತೀರ ನೋಡಿ.
ರಾಜಹುಲಿಯಾದ ನಾನು ಅಣ್ಣಮ್ಮಲ್ಲೇಔಟ್ ಕ್ಷೇತ್ರದ ಶಾಸಕನಾಗಿ ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ಹಗಲು ಇರುಳು ಶ್ರಮಿಸ್ತೀನಿ ಅಂತ ಹೇಳ್ಬಿಟ್ಟು ನಗರ ದೇವತೆ ಅಣ್ಣಮ್ಮನ ಹೆಸರಿನಲ್ಲಿ ಪ್ರಮಾಣ ಇವತ್ತಿನ ದಿನ ಮಾಡ್ತಾ ಇದ್ದೀನಿ.
ಹಾಕ್ಬಾರ,
ಅವ್ ಅಣ್ಣ ಕಿರ್ಚಾಡ್ ನೋಡ್ಬಿಟ್ಟು ಏನೋ
ಭಯ ಭಯ
ಭಯ ಆಯ್ತೈತೆ ಗೈಸ್.
ತಗೋ ಅಂತ ಹೇಳ್ತಿಲ್ಲ, ಏ ಅಂತ ಐತೆ.
ಅಯ್ಯೋಯ್ಯೋ, ಇಲ್ಲಿ ಏನೇನಿದೆಯಪ್ಪ, ನನ್ಗಂತೂ ಏನು ತಗೊಳಕ್ ಆಯ್ತಲ್ಲ, ಯಾಕಂದ್ರೆ ಕಾಸಿಲ್ಲ. ಗೈಸ್, ಇಲ್ಲಿ ಸಮೋಸ ಈಗ ಟೇಸ್ಟ್ ಮಾಡೋದ.
ಸಮೋಸ ಅಲ್ಲ ಅದು,
ಸಮೋಸ ಅಲ್ಲ ಇದು, ಪರೋಟ.
ಪರಾಟ. ದೋಸೆ ದೋಸೆ ದೋಸೆ.
ನಾಷ್ಟ ಮಾಡ್ಕೊಳ್ಬಿಡೋದಾ?
ಇಲ್ಲೇ ಮಾಡೋಣ.
ಇದೇ ಮಾಡೋದಾ
ಏಯ್ ಬೇಡ ಬಾ, ಬೇರೆ ಕಡೆ ಮಾಡೋಣ. ಸ್ವಲ್ಪ ಲಾಗ್ ಮಾಡೋಣ. ಲಾಗ್ ಮಾಡ್ತಿರೋ ಟೈಮಲ್ಲಿ ದೋಸೆ ಇಡ್ಲಿ ಚಟ್ನಿ ಅನ್ಕೊಂಡ್ ಓಡಾಡ್ತಾರ ಬರೀ
ಗೈಸ್? ಇದು ಇಲ್ಲಿ
ತಪ್ಪು ತಿಳ್ಕೊಳಲ್ಲ ಬಿಡುಗರು.
ಇದ್ರು.
ಅಂಕಲ್ ಒಂದ್ ಲುಕ್ ಕೊಟ್ರು, ಲುಕ್ ನನ್ ಫಿದಾ ಅದೇ.
ಮತ್ತೆ ಈ ನನ್ ಮಗನು ಬಂದಿಯಾನೆ.
ಜಾಸ್ತಿ ಒಳ್ಳು ಕುಟ್ಟಿಸೆ ಅವ್ರೆ, ಮುಳ್ಳು ಅವ್ರೆ. ಅದ್ ಯಾವ್ದಾದ್ ಹೆಸ್ರೇನೋ ಇದು ಹಾಕತ್ತಾರಲ್ಲ, ನಿಜ ನಿಜ ಜಾತ್ರೆ ಪ್ಯಾಂಟು.
ಹಾ, ಇದು ಜಾತ್ರೆ ಪ್ಯಾಂಟ್.
ಅವ್ರು ಎಲ್ಲಿ ತಕತಾರ ಅಂದ್ರೆ ಇಲ್ಲಿ ಚಿಕ್ಕಪೇಟೆಲ್ಲೇ ತಕೊಳ್ಳೋದು. ಆ ತಕೊಬಂದು ಫುಲ್ ಸೋಕಿ ಮಾಡ್ತಾರೆ. ಇದು ಶರ್ಟು ಎರಡ್ ಲಕ್ಷ, ಬೇಕಾದ್ರೆ ಪ್ರೂಫ್ ಐತೆ ನೋಡಿ ಇಲ್ಲಿ, ಎರಡ್ ಲಕ್ಷ. ಇದು
ಸತೀಶ್ ಕಾಡಬಾಮ್ ಅವ್ರ ಇವ್ರಿಗೆ ಕೊಟ್ಟಿರೋದು ಮೊನ್ನೆ ಕರ್ದ್ಬಿಟ್ ಮನೆಗೆ.
ಇದು ಜರ್ಮನಿಯಿಂದ ಇನ್ಪುಟ್ ಮಾಡಿಸ್ಕೊಂಡಿದ್ದು. ಇಲ್ಲಿ ನೋಡಿ ಬೇಕಾದ್ರೆ ಪ್ರೂಫ್ ನೋಡಿ.
ಪ್ರೂಫ್ ನೂರ ಐವತ್ತೊಂದು ಬರ್ದೈತಲ್ಲ.
ಬರೀ ಇಂಥದೆಯಾ?
ಡಿ ಬಾಸ್ ಅವರು ಇಲ್ಲಿದ್ದಾರೆ. ಕಷ್ಟ ಬಂದಾಗ ಕಣ್ಣೆತ್ತಿ ನೋಡದವರು ಕಣ್ಮುಚ್ಚಿದಾಗ ಕಣ್ಣೀರಿಡುವರೇ, ವಿಶ್ವಾಸದಲ್ಲೇ ವಿಷ ಇರುತ್ತೆ. ಹೌದು ಗುರುಗಳೇ.
ಅಲ್ಲಲ್ಲ, ಟ್ಯಾಂಕ್ ಟ್ಯಾಂಕ್ ಇಚ್ಚಿನ.
ಗೈಸ್, ನನ್ನ ಹತ್ರ ಸಾಕ್ಸ್ ಇಲ್ಲ, ಸಾಕ್ಸ್ ತಗೋತೀನಿ. ಬಾಲಿಲಿ
ಹಾ, ಈ ಗರ್ಲ್ಸ್ ಕಣೋ ಅದು.
ಇದು ಹುಡುಗಿದು ಹುಡುಗಿದು ಹಾ ಏ ಹುಡುಗಿರ್ದಿದು. ಇವತ್ತಿನ ವಿಡಿಯೋಗೆ ಸ್ವಾಗತ. ಹಾ ಹಾ ತಡ್ರಿ ತಗೋತೀವಿ. ಕೊನೆಗೆ ಏನು ಮಾಡ್ದ
ನಿಧಾನಕ್ಕೆ ಹೋಗ್ಬಿಟ್ಟು ಅಣ್ಣ ಒನ್ ಏಯ್ಟಿ ಅಂದೆ. Thanks ಅಣ್ಣ, ಬಂದ್ವಿ, ಬಾಯ್. ಬ್ರಾಂಡೆಡ್ ಅಂಗಡಿಗೆ ಹೋದ್ರೆ ಚೌಕಾಸಿ ಮಾಡಕ್ಕಾಗಲ್ಲ, ಚಿಕ್ಕಪೇಟೆಗೆ ಬಂದ್ರೆ ಚೌಕಾಸಿ ಇಲ್ಲ ಅಂದ್ರೆ ಮನ್ಸು ಆ ಮನ್ಸು
ಫುಲ್
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಅದು ಅಂಡರ್ಸ್ಟುಡ್.
ಅದು
ಚಿಕ್ಕ ಮಕ್ಳು ಡ್ರಾಯರು, ಎಲ್ಲಾ ರೀತಿ ಡ್ರಾಯರ್ಗಳು ಇಲ್ಲಿವೆ.
ಡ್ರಾಯರ್ ಚಿಕ್ಕ ಮಕ್ಳು.
ಇದು ಮೆನ್ಸು ಆಗುತ್ತೆ.
ಮೂರು ವರ್ಷದ್ದು ಕ್ವಾಲಿಟಿ.
ಚೆನ್ನಾಗಿದೆ.
ಹಾ, ಡಿಸೈನ್ ಡಿಸೈನು ಚೆನ್ನಾಗಿದೆ.
ಡೈಲಿ ಇತ್ತು
ಇದು ತಗೋಣದ ಬೇಡ. ಏ ಇಲ್ಲ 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 ಇರಿ,
ಅಣ್ಣ ಎಷ್ಟು ಅಲ್ಲ?
ನೂರೈವತ್ತು.
ನೂರು ರೂಪಾಯಿ ತಗೋಬಿಟ್ಟು ಅಲ್ಲಿ.
ಎಂಬತ್ತು ರೂಪಾಯಿಗೆ ತಗೊಂಡೋಣ ನಾವು. ಜಸ್ಟ್ ಜಸ್ಟ್
ಹಾ
ರೇಬಾನ್ ರೇಬಾನ್ ಎಲ್ಲ ಇದೆ. Original copy
copy
copy. Honest ಆಗಿ ಹೇಳಿದ್ರೆ honest review. Thank you.
honest ಆಗಿರ್ಬೇಕು ಅದು. ನಾನು ಬೇರೆಯವ್ರ ಇದ್ದಿದ್ರೆ ಇಷ್ಟೊತ್ತಿಗೆ ಒಂದ್ಸಲಿ ನನಗೆ ಇದು ಆಪಲ್ ಏರ್ಪೋರ್ಟ್ಸ್ ಮೂರ್ ಸಾವಿರಕ್ಕೆ ಸಿಗುತ್ತೆ ಅಂತ ಒರಿಜಿನಲ್ ಬಿಲ್ ಬಾಕ್ಸ್ ಅದು ಇದು ತೋರ್ಸ್ ಮಂಗ ಮಾಡಿದ್ರು.
ಎಷ್ಟೊಂದು ಕ್ರೌಡ್ ಐತೆ. ಆ
ಕ್ರೌಡ್ ಇರ್ಲಿ, ಆ ಅಣ್ಣನ ಅಂಗಡಿ ಪಕ್ಕ ಹೋಗಿದ್ದೆ ಈಗ ಒನ್ ಫಿಫ್ಟಿ ಅಂತ ಕೂಯಿದು ಕಿವಿ ಒಂದ್ ಕಡೆ ಕುಯ್ ಅಂತಾನೆ ಇದೆ, ಈಗ್ಲೂ ಕುಯ್ ಅಂತ ಇದೆ.
ಒಬ್ಬೊಬ್ರು ರಿಯಾಕ್ಷನ್ ಹೆಂಗಿರುತ್ತೆ ಅಂದ್ರೆ ಒಡೆ ಹೆಂಗಿರುತ್ತೆ, ಏ ಬಂದ್ ತಗೋ.
ಓಯ್ ಇನ್ನೂರೈವತ್ತು, ಓಯ್ ಇನ್ನೂರೈವತ್ತು, ಓಯ್ ಇನ್ನೂರು.
ಗೈಸ್, ಇಲ್ಲಿ ಪ್ಯಾಂಟ್ ಯಾಕೋ ಚೆನ್ನಾಗಿರಂಗ್ ಕಾಣಿಸ್ತೈತೆ. I want to purchase ಒಂದ್ ಜೀನ್ಸ್ ಪ್ಯಾಂಟ್ ಬ್ರೋ. ಗೈಸ್, ಅದು ನಂಗೆ ತುಂಬಾ ಇಷ್ಟ ಆಯ್ತು, ತಗೋಬೇಕಂತಿದೀನಿ. ಏನ್ ಮಾಡೋದು ಅನ್ನೋದೇ ಗೊತ್ತಾಯ್ತಲ್ಲ. ಅಣ್ಣ ಒಂದ್ ಸ್ವಲ್ಪ ಡಿಸ್ಕೌಂಟ್ ಮಾಡಿ ತಗೊಡಿ, ಕೊಡಿ.
ನಾ ಫೈವ್ ಹಂಡ್ರೆಡ್ ಸೆಲ್ಲಿಂಗ್ ನಾ ಮಾರ್ನಿಂಗ್ ಫೋರ್ ಹಂಡ್ರೆಡ್.
ಅಣ್ಣ ಅಣ್ಣ ಅಲ್ಲೇ ಅದು ತಗೊಳ್ಳಿ, ಅಲ್ಲಿ ಅದು ಬ್ಲ್ಯಾಕ್ ಐತಲ್ಲ. ಮಾಡ್ದ
Zudio collaborated with K R Pete.
ನೋಡಿ ಅಂತಾನೆ ಐತೆ
ಹೌದು, ರಘು ಅವರು ಝೂಡಿಯೋ ಬ್ರ್ಯಾಂಡ್ ನ ಕೆ ಆರ್ ಪೇಟೆ ಮಾರ್ಕೆಟ್ ಅಲ್ಲಿ ತಗೋತಿದ್ದಾರೆ.
ಚಾನಲ್. ಸುಮ್ಮನೆ ನಗ್ಲ, ಸುಮ್ಮನೆ ನಗ್ಲ.
ಚಾನೆಲ್ ಹೆಸರೇ ಸುಮ್ನೆ ನಗ್ಲ.
ಇವನು ಮಿಸ್ಟರ್ ಅಭಿಲಾಷ್ ಬರ್ತಾ ಸಂಜೆ ಸರ್ ಬೋಳಿ ಮಗ ಅಂದ್ಬಿಟ್ಟು
ಯಾಕೆ
ಒಂದ್ ಅರ್ಧ ಗಂಟೆ ಜಗಳ ಆಡಿದ್ವಿ. ಬೇಡ, ಅವನು ನಿಮ್ನೆ ಬೋಳಿ ಮಗ ಅಂದ್ರೆ ಸುಮ್ನೆ ಇರ್ತೀರಾ, ಸುಮ್ನೆ ನಿಮ್ಮ ಅಮ್ಮನ ಅಂದ್ರೆ ಸುಮ್ನೆ ಇರ್ತೀರಾ ಅಂದ. ಏ ನಿಮ್ಮ ಅಮ್ಮನ್ ಹೋಗ ಅಂದಿದ ತಕ್ಷಣ ಆಮೇಲೆ ನಮ್ನೆ ಬೈಕೊಂಡೋದ.
ಅವ್ರು ಏನ್ ಮಾತಾಡಿದ್ರು ಅನ್ನೋದನ್ನ ಒಂದ್ ಚಿಂತೆ ಗೊತ್ತಾಗಿಲ್ಲ.
ಆದ್ರೂ ನಗಾಡಿದೆ.
ಚಾನಲ್ ಕೇಳಿದ್ರು, ಅವ್ರ ಪಾಡ್ಗೆ ಅವ್ರು ಮಾತಾಡಿದ್ರು.
ಮೆನ್ಸ್ ಮೀಶೋ ಶಾಪ್ ನೋಡಿದ್ವಿ. ಈಗ ನೆಕ್ಸ್ಟ್ ಈಗ ಗರ್ಲ್ಸ್ ಕಡೆ ಹೋಗ್ತಾ ಇದೀವಿ. ಯಾವ ಕಡೆ ಇದೆ ಅಂತ ಗೊತ್ತಿಲ್ಲ.
A few moments later.
Girls collection ಅಂತ ಅದ್ ಯಾವ್ದು ಅಕ್ಕನ್ ಕೇಳ್ಕೊಂಬಂದ್ವಿ. ಗರ್ಲ್ಸ್ ಕಲೆಕ್ಷನ್ ಇದೆ, ಆದ್ರೆ ಗರ್ಲ್ಸ್ ಇಲ್ಲ. ತುಂಬಾ ಬೇಜಾರಾಯ್ತು. ಚಿಕ್ಕಪೇಟೆಗೆ ಬಂದಿದ್ದೆ ನಾನು ಅದಕ್ಕೆ, ಬಟ್ ತುಂಬಾ ಮನ್ಸಿಗೆ ನೋವಿದೆ.
ನೋವಿದೆ, ಆಕ್ರೋಶ ಇದೆ. ಯಾಕೆ ಭಗವಂತ ನನಗಿಷ್ಟು ಪ್ರಶ್ನೆ ಮಾಡ್ತಾ ಇದ್ದಾನಲ್ಲ.
ಅದ್ ಮನ್ಸಿನ ನೋವನ್ನ ನಾವ್ ಹೆಂಗೆ ವ್ಯಕ್ತಪಡಿಸೋದು ಅಂತ ಗೊತ್ತಾಗ್ತಿಲ್ಲ.
ಗೈಸ್, ಫೈನಲಿ ಚಿಕ್ಕಪೇಟೆ ಕಲೆಕ್ಷನ್ ಮುಗೀತು. ಇವಾಗ ನಾನು ಎಲ್ಲಿ ಹೋಗ್ತಾ ಇದೀನಿ ಅಂದ್ರೆ ಚನ್ನಪಟ್ಟಣಕ್ಕೆ ಹೋಗ್ತಾ ಇದೀನಿ. ನನ್ನ ಫ್ರೆಂಡು ಜ್ಯುವೆಲರಿ ಶಾಪ್ ಓಪನ್ ಮಾಡಿದ್ದಾನಂತೆ. ಫೋನ್ ಮಾಡಿದ್ದೆ, ಇವಾಗ ಜಸ್ಟ್ ಫೋನ್ ಮಾಡಿದ. ಇವು ಬೆಂಕಿಗಳು ಇಲ್ಲಿಲ್ಲವೇ. ಅವಾಗ್ಲೇ ಹೇಳ್ದೆ ಅವನಿಗೆ, ಇಲ್ಲಿ ಗಾಡಿ ನಿಲ್ಲಿಸ್ಬೇಡ, ಇಲ್ಲೆಲ್ಲ ಸರಿ ಇಲ್ಲ ಅಂತ.
ಬಿಟ್ಟಿ ಪಾರ್ಕಿಂಗ್ ಬೇಡ, ಬಿಟ್ಟಿ ಪಾರ್ಕಿಂಗ್ ಬೇಡ, ಬಿಟ್ಟಿ ಪಾರ್ಕಿಂಗ್ ಮಾಡಿ ನೋಡಿ ಈಗ ಗಾಡಿ ಪರಿಸ್ಥಿತಿ.
ಏನೂ ಆಗಲ್ಲ.
What is this nonsense? ಇಲ್ಲಿ ಯಾವ್ದೋ ದೇವಸ್ಥಾನ ನಡೀತಾ ಇದೆ.
ಇದು ದೇವಸ್ಥಾನ ಕನ್ಸ್ಟ್ರಕ್ಷನ್ ನಡೀತಿದೆ.
ಯಾವ್ದಾರ ಒಂದ್ ಕಲ್ಲು ಬಿದ್ದಿದ್ರೆ ನನ್ ನಮ್ಮಪ್ಪ ನನ್ ತಲೆ ಮೇಲೆ ಕಲ್ಲು ಎತ್ತಾಕಿರೋರು.
ಯಾವ ಸೈಜ್ಗಲ್ಲ ಜಲಿಕಲ್ಲ.
ಜಲ್ಲಿ ಕಲ್ಲು.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.